ನಮಸ್ಕಾರಗಳು ಮಾನ್ಯರೇ. ನಾನು ಈ ಹಿಂದೆ 8/10/25ರ ಪತ್ರಿಕಾಗೋಷ್ಠಿಯ ಬಗ್ಗೆ, ಆಗ ಉಂಟಾದ ಗೊಂದಲಗಳ ಬಗ್ಗೆ ದಿನಾಂಕ 13/10/25ರಂದು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದೆ. ಆ ಸ್ಪಷ್ಟೀಕರಣ ಎಲ್ಲ ಕುಲ ಬಾಂಧವರಿಗೆ ರೀಚ್ ಆಗಿದೆ. ಎಲ್ಲರಿಂದಲೂ ನಮಗೆ ವಿಚಾರಗಳ ಬಗ್ಗೆ ದೂರವಾಣಿ ಕರೆಗಳು ಬಂದಿದೆ. ತುಂಬ ಸಂತೋಷ ಮಾನ್ಯರೇ. ಈಗ ನಾನು ಮತ್ತೊಮ್ಮೆ ನಮಗೆ ಸ್ಪಷ್ಟೀಕರಣವನ್ನು ಕೊಡಲಿಕ್ಕೆ ಬಯಸ್ತೀನಿ. ಅಂದರೆ ನಮ್ಮ ಹೋರಾಟ ಯಾವುದೇ ವ್ಯಕ್ತಿ, ಸಂಘ, ಸಂಸ್ಥೆ ಅಥವಾ ಪಕ್ಷಗಳ ವಿರುದ್ಧ ಅಲ್ಲ. ನಮ್ಮ ಹೋರಾಟ ಯಾವುದೇ ವ್ಯಕ್ತಿ, ಸಂಘ, ಸಂಸ್ಥೆ ಅಥವಾ ಪಕ್ಷಗಳ ವಿರುದ್ಧ ಅಲ್ಲ. ನಮ್ಮ ಹೋರಾಟ ಈಡಿಗರ ಸಂಘಟನೆಗಾಗಿ, ಈಡಿಗರ ಅಭಿವೃದ್ಧಿಗಾಗಿ, ಈಡಿಗರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ಸರ್ಕಾರದಿಂದ ಪಡೆದು ಎಲ್ಲರಿಗೂ ತಲುಪಿಸುವ ಸಲುವಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈಡಿಗರ ಸಂಘಕ್ಕೂ ನಮ್ಮ ಕಾರ್ಯಚಟುವಟಿಕೆಗೂ ತುಂಬ ವ್ಯತ್ಯಾಸ ಇದೆ. ಈ ಜಿಲ್ಲಾ ಈಡಿಗರ ಸಂಘ ಒಂದು ಆಡಳಿತಾತ್ಮಕ ವ್ಯವಸ್ಥೆ, ಆಡಳಿತಾತ್ಮಕ ಕಾರ್ಯಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮದು ಸಹ ಸಂಪೂರ್ಣ ಬೆಂಬಲ ಇದೆ. ನಮ್ಮದು ಹೋರಾಟ ಸಮಿತಿ. ಹೋರಾಟ ಸಮಿತಿ ಅಂತಂದರೆ ಈ ಸರ್ಕಾರದ ಗಮನ ಸೆಳೀಲಿಕ್ಕೆ ಯುವಕರನ್ನು ಸಂಘಟಿಸುವ, ಯುವಕರ ಬೆಂಬಲವನ್ನು ಪಡೆಯುವ, ನಿವೃತ್ತ ಅಧಿಕಾರಿಗಳ ಬೆಂಬಲ ಪಡೆಯುವ, ಇವರೆಲ್ಲರನ್ನೂ ತೆಗೆದುಕೊಂಡು ನಾವು ಹೋಗಿ ನಮ್ಮ ಬಲವನ್ನು ತೋರಿಸುವ ಮೂಲಕ ನಮ್ಮ ಸರ್ಕಾರದಿಂದ ಸೌಲಭ್ಯಗಳನ್ನು ಪಡೆಯುವ ಕಾರ್ಯಕ್ರಮ ಇದಾಗಿದೆ. ಸ್ನೇಹಿತರೆ, ಇದನ್ನೇ ನಾವು ಯಾಕೆ ಮಾಡಬೇಕು, ಹೀಗೆ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಈಗಾಗಲೇ ನಿಮಗೆ ಗೊತ್ತಿದೆ, ಹಿಂದೆ ಪ್ರಣವಾನಂದ ಸ್ವಾಮೀಜಿಗಳು ಪಾದಯಾತ್ರೆ ಮಾಡಿದರು. ಮಂಗಳೂರಿನಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿದ ಸಲುವಾಗಿ ಸುಮಾರು 2 ಸೌಲಭ್ಯಗಳು ನಮಗೆ ಸಿಕ್ಕಿದೆ. ಅದರಲ್ಲಿ ಮೊದಲನೆಯದು ಈಡಿಗ ನಾರಾಯಣಗುರು ಈಡಿಗ ಅಭಿವೃದ್ಧಿ ನಿಗಮ, ಎರಡನೇದು ಕುಲಶಾಸ್ತ್ರೀಯ ಅಧ್ಯಯನ. ಈ ಎರಡೂ ಸೌಲಭ್ಯಗಳನ್ನು ಪಡೆದಿದ್ದು ನಮ್ಮ ಪ್ರಣವಾನಂದ ಶ್ರೀಗಳ ಒಂದು ಆಮರಣಾಂತ ಉಪವಾಸ ಪಾದಯಾತ್ರೆಯ ಸಲುವಾಗಿ, ಅದು ಎಲ್ರಿಗೂ ಗೊತ್ತಿದೆ. ಈ ಎರಡೂ ಕಾರ್ಯಗಳು ಈಗ ಇಫೆಕ್ಟಿವ್ ಬಂದಿದೆ. ಈಡಿಗ ಅಭಿವೃದ್ಧಿ ನಿಗಮಕ್ಕೆ ಈಗ ಹೊಸದಾಗಿ ಮಂಜುನಾಥ್ ಪೂಜಾರಿ ಅನ್ನೋರು ನೇಮಕವಾಗಿದ್ದಾರೆ. ಹಾಗೆ ಅವ್ರಿಗೆ ಇನ್ನೂ ಕಚೇರಿ ವ್ಯವಸ್ಥೆ, ಕಾರಿನ ವ್ಯವಸ್ಥೆ, ಇತರೆ ವ್ಯವಸ್ಥೆಗಳು ಆಗಬೇಕಾಗಿದೆ. ಹಾಗೆ ಈಗ ಕುಲಶಾಸ್ತ್ರೀಯ ಅಧ್ಯಯನಕ್ಕೆ ಪ್ರೊಫೆಸರ್ ನಂಜುಂಡಿ ಅನ್ನೋರನ್ನ ಮೈಸೂರು ವಿಶ್ವವಿದ್ಯಾಲಯದಿಂದ ನೇಮಕ ಮಾಡಿದ್ದಾರೆ. ಅವರು ಈಗಾಗಲೇ ಎಲ್ಲ ಕಡೆ ಬಂದು ಅವರ ಕಾರ್ಯಗಳನ್ನು ಅವರು ಮಾಡ್ತಾ ಇದ್ದಾರೆ. ಇನ್ನೂ ಒಮ್ಮೆ ತುಮಕೂರಿಗೆ ಬರಲಿಕ್ಕೆ ನಾನು ಮನವಿ ಮಾಡಿದ್ದೇನೆ. ಬರಲಿಕ್ಕೆ ಅವರು ಒಪ್ಪಿದ್ದಾರೆ. ಬಂದಾಗ ನನ್ನಲ್ಲೂ ಬಹಳಷ್ಟು ಮಾಹಿತಿ ಇದೆ ನಮ್ಮ ಸಮಾಜದ ಬಗ್ಗೆ, ಎಲ್ಲ ಮಾಹಿತಿಯನ್ನು ಅವ್ರಿಗೆ ಕೊಟ್ಟು ಈಡಿಗರಿಗೆ ಒಳ್ಳೆಯದಾಗಲಿಕ್ಕೆ ನಾನು ಶ್ರಮಿಸ್ತೇನೆ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತಾ, ಸ್ನೇಹಿತರೆ, 2-3 ಮುಖ್ಯ ವಿಷಯಗಳನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಒಂದನೇದು, ನಾರಾಯಣಗುರು ಜಯಂತಿಯ ಆಚರಣೆ.
ಸ್ನೇಹಿತರೆ, ಸರ್ಕಾರ ಹೊರಡಿಸಿರ್ತಕ್ಕಂಥ ನಾರಾಯಣಗುರು ಜಯಂತಿಯ ಆಚರಣೆಯ ವಿಷಯ ನಮ್ಮ ಜನಾಂಗಕ್ಕೆ ಒಂದು ವರದಾನ. ವರದಾನ ಅಂತಂದರೆ ದೇವರು ವರ ಕೊಟ್ಟಂಥ ರೀತಿಯ ಈ ಆದೇಶ ನಮ್ಮೆಲ್ಲರೂ ಉಪಯೋಗ ಮಾಡ್ಕೋಬೇಕು. ಆದರೆ ಈಗ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟಗಳಲ್ಲಿ, ತಾಲೂಕು ಮಟ್ಟಗಳಲ್ಲಿ ಆಚರಿಸ್ತಾ ಇರ್ತಕ್ಕಂಥ ನಾರಾಯಣಗುರು ಜಯಂತಿ ಒಂದು ಸಾಂಕೇತಿಕ ರೂಪದಲ್ಲಿ ಕಾಣ್ತಾ ಇದೆ. ಕೇವಲ ಒಂದು ಸೀಮಿತ ವ್ಯಾಪ್ತಿಗೆ ಮಾತ್ರ ಸೀಮಿತ ಆಗಿದೆ. ಅಂದರೆ ಕೇವಲ ಒಂದು ಭಾಷಣಕ್ಕೆ, ಸಭೆಯ ವ್ಯವಸ್ಥೆಗೆ ಮತ್ತು ಸನ್ಮಾನಗಳ ವ್ಯವಸ್ಥೆಗೆ ಮತ್ತು ಕನ್ನಡ ಮತ್ತು ಕಲ್ಚರ್ ವಿಭಾಗದ ಕೆಲವೊಂದು ಮನರಂಜನಾ ಕಾರ್ಯಕ್ರಮಗಳ ಒಳಗೊಂಡಂತೆ ಪೂರ್ಣ ಆಗ್ತಾ ಇದೆ. ಇದಕ್ಕೆ ಬದಲಾಗಿ ನಾವು ಇದನ್ನು ವ್ಯವಸ್ಥಿತವಾಗಿ ಬೆಳೆಸಿದರೆ ಯಾವ ರೀತಿ ನಮ್ಮ ಜನಾಂಗಕ್ಕೆ ಸಹಾಯ ಮಾಡಬೇಕು ಅನ್ನೋದಕ್ಕೆ ನಾವು ಮಧುಗಿರಿಯಲ್ಲಿ ಮೊನ್ನೆ ಮಾಡಿರ್ತಕ್ಕಂಥ ನಾರಾಯಣ ಗುರು ಜಯಂತಿ ಆಚರಣೆಯೇ ಒಂದು ಸಾಕ್ಷಿ. ಸ್ನೇಹಿತರೆ, ನಾರಾಯಣ ಗುರು ಜಯಂತಿಯನ್ನು ಮಧುಗಿರಿನಲ್ಲಿ ಈ ಬಾರಿ ತುಂಬ ಅದ್ಧೂರಿಯಾಗಿ ಮಾಡಲಾಯಿತು. ನಾವು ತಾಲೂಕಿನ ಶಕ್ತಿ ಕೇಂದ್ರಗಳಾದ ಮಾನ್ಯ ಶಾಸಕರು ಹಾಗೂ ತಹಶೀಲ್ದಾರ್, AC, DYSP, EO ಇವರನ್ನು ಮುಖ್ಯ ಅತಿಥಿಗಳನ್ನು ಕರೆಸಿ ನಾವು ನಮ್ಮ ವಿಚಾರಗಳನ್ನು ಅವರ ಮುಂದೆ ವಿವರವಾಗಿ ಮಂಡಿಸಿದ್ವಿ. ನಮ್ಮ ಮನವಿ ಪತ್ರದಲ್ಲಿದ್ದಿದ್ದು ಮೂರೇ ಅಂಶಗಳು. ಒಂದನೇದು, ನಾವೀಗಾಗಲೇ 1 ಎಕರೆ ಜಮೀನನ್ನು ಸಂಘಕ್ಕೆ ದಾನಿಗಳಿಂದ ಪಡೆದಿದ್ದೀವಿ. ಆ 1 ಎಕರೆ ಜಮೀನನ್ನು ಯಾರೋ ಒಬ್ಬರು ನಮಗೂ ಅದರಲ್ಲಿ ಭಾಗ ಬರಬೇಕು ಅಂತಕ್ಕಂಥ ಒಂದು ದಾವೆಯನ್ನು ಹೂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮುಂದುವರಿಯೋದು ಹೇಗೆ ಅನ್ನೋದು ನಮ್ಮ ಕಠಿಣವಾಗಿತ್ತು. ಶಾಸಕರನ್ನು ಕೇಳಿದ್ವಿ ಮತ್ತು ಆ ಸಭೆಯಲ್ಲಿ ಮೊದಲನೇ ಬೇಡಿಕೆ ಇಟ್ಟು ಅದಕ್ಕೆ ಈಗ 5 ಲಕ್ಷ ತಾವು ಬಿಡುಗಡೆ ಮಾಡಿದ್ದೀರ, ಅದನ್ನು ಸದುಪಯೋಗ ಮಾಡೋಕ್ಕಾಗ್ತಾ ಇಲ್ಲ, ತಮ್ಮ ಬೆಂಬಲ ಬೇಕು, ನಮಗೆ ಅಧಿಕಾರಿಗಳ ಬೆಂಬಲ ಕೊಡಿಸ್ಬೇಕು ಸರ್ ಅಂತಕ್ಕಂಥ ಒಂದು ಮನವಿ ಮಾಡಿದ್ವಿ. ಶಾಸಕರು ಸ್ಥಳದಲ್ಲೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟರು, ನಾನು ಬೆಂಬಲ ಕೊಡ್ತೀನಿ, ನೀವು ಮುಂದುವರಿರಿ, ಮುಂದಿನ ವರ್ಷ ನಿಮ್ಮ ನಿವೇಶನದಲ್ಲೇ ನಾರಾಯಣ ಗುರು ಜಯಂತಿಯನ್ನು ಮಾಡೋಣ ಅಂತಕ್ಕಂಥ ಒಂದು ಭರವಸೆಯನ್ನು ಕೊಟ್ಟರು. ಎರಡನೇ ನಮ್ಮ ಬೇಡಿಕೆ, ಮಹಿಳಾ ವಿದ್ಯಾರ್ಥಿ ನಿಲಯ ಕಟ್ಟಲಿಕ್ಕೆ ಅರ್ಧ ಎಕರೆ ಜಮೀನನ್ನು ಕೊಡಿಸಬೇಕು ಅಂತ ಒಂದು ಬೇಡಿಕೆ ಇಟ್ವಿ. ಅದಕ್ಕೂ ಅವರು ಒಪ್ಪಿಬಿಟ್ಟು ಸ್ಥಳದಲ್ಲೇ ಇದ್ದ ತಹಶೀಲ್ದಾರ್ಗೆ ಸೂಚನೆ ಕೊಟ್ಟು ಒಂದು ಪ್ರಸ್ತಾವನೆ ಸಿದ್ಧಪಡಿಸಲಿಕ್ಕೆ ಹೇಳಿದರು. ಈಗಾಗಲೇ ಅವರ ಆಪ್ತ ಸಹಾಯಕರಾದ ಲಕ್ಷ್ಮೀನಾರಾಯಣ ಅವರು ತಹಶೀಲ್ದಾರ್ ಮುಂದೆ ಕೂತು ಈಗಾಗಲೇ ಪ್ರಸ್ತಾವನೆ ಸಿದ್ಧ ಮಾಡಿದ್ದಾರೆ. RIಗೂ ಮತ್ತು ಸರ್ವೇಗೂ ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಆ ಎರಡನೇ ಪ್ರಸ್ತಾವನೆಯು ಈಗ ಮುಂದುವರಿತಾ ಇದೆ. ಮೂರನೇದಾಗಿ, ಅಭಿವೃದ್ಧಿ ನಿಗಮ ಮತ್ತು BCM ಇಲಾಖೆಯಿಂದ ನಮ್ಮ ಜನಾಂಗದವರಿಗೆ ಸೌಲಭ್ಯಗಳನ್ನು ಆದ್ಯತೆ ಮೇಲೆ ಕೊಡಬೇಕು ಅಂತ ಕೇಳಿದ್ವಿ. ಅದೇ ರೀತಿ ಅದು ಆದ್ಯತೆ ಮೇಲಾಗಿ ಈ ವರ್ಷ ನಮ್ಮ ಮಧುಗಿರಿಯಲ್ಲಿ ಇಬ್ಬರಿಗೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಸೌಲಭ್ಯ ಮಂಜೂರಾಗಿದೆ. ಇದು ನೇರಳೆಕೆರೆಯ ಅಶ್ವತ್ಥಮ್ಮ, ಹನುಮಂತಪುರದ ನರಸಿಂಹಯ್ಯ ಅನ್ನೋರಿಗೆ ಗಂಗಾ ಕಲ್ಯಾಣ ಯೋಜನೆ ಮಂಜೂರಾಗಿದೆ. ಈ ಎರಡೂ ಮಂಜೂರಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಮಗೆ ಶಾಸಕರಿಂದ ಸಂಪೂರ್ಣ ಬೆಂಬಲ ಸಿಕ್ಕಂತಾಗಿದೆ. ಎರಡು ಕುಟುಂಬಗಳು ಈ ಬೋರ್ ಕೊರೆಸಿ, ಕೊಳವೆ ಬಾವಿ ಇದಕ್ಕೆ ಹಾಕಿಸಿ, ಮತ್ತು ಎಲ್ಲನೂ ಪಂಪು ಮೋಟ್ರ್ ಕೂರಿಸಿ, ಕರೆಂಟ್ ಕನೆಕ್ಷನ್ ಕೊಡಿಸಿ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ. ಇದರಿಂದ ಎರಡು ಕುಟುಂಬಗಳ ಬದುಕನ್ನು ನಾವು ಹಸನು ಮಾಡ್ದಂಗಾಯಿತು. ಸ್ನೇಹಿತರೆ, ಇದೇ ರೀತಿ ಸರ್ಕಾರಿ ಸೌಲಭ್ಯಗಳನ್ನು ನಾವು ವರ್ಷಕ್ಕೆ ಕನಿಷ್ಠ ತಾಲೂಕಿಗೆ 5ರಿಂದ 10 ಜನಕ್ಕೆ ನಾವು ಕೊಡಿಸ್ತಾ ಹೋದರೆ ನಮ್ಮ ಜನಾಂಗದ ಬಡವರಿಗೆ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ನಾರಾಯಣ ಗುರು ಜಯಂತಿಯನ್ನು ಆಚರಣೆ ಮಾಡುವ ಜೊತೆಯಲ್ಲಿ ಸೌಲಭ್ಯಗಳನ್ನು ಕೊಡಿಸುವ ಮೂಲಕ ನಮ್ಮ ಜನಾಂಗದ ಅಭಿವೃದ್ಧಿಯನ್ನು ಕಾಣಬೇಕು ಅಂತ ನಾನು ಎಲ್ಲ ತಾಲೂಕು ಸಂಘಗಳ ಸದಸ್ಯರಲ್ಲಿ, ಅಧಿಕಾರಿಗಳಲ್ಲಿ, ಪದಾಧಿಕಾರಿಗಳಲ್ಲಿ ಮನವಿ ಮಾಡ್ತೇನೆ. ಸ್ನೇಹಿತರೆ, ಈ ದಿಕ್ಕಿನಲ್ಲಿ ನಾವು ಯೋಚಿಸಿದಾಗ ಪಾವಗಡ ತಾಲೂಕು ಸ್ವಲ್ಪ ಮುಂದಿದೆ. ಅಲ್ಲಿಯ ವೀರಾಂಜನೇಯ ಅಂತಕ್ಕಂಥ ಅಧ್ಯಕ್ಷರು ತುಂಬ ಚೆನ್ನಾಗಿ ಇವುಗಳನ್ನ ಬಳಸ್ಕೊಂಡು, ಶಾಸಕರನ್ನು ಬಳಸ್ಕೊಂಡು, ಈಗಾಗಲೇ ಹಿಂದಿನವರ ಒಂದು ಶ್ರಮದಿಂದ ಹಾಸ್ಟ್ಲಾಗಿದೆ, ಇವರ ಶ್ರಮದಿಂದ ಸಮುದಾಯ ಭವನ ಆಗಿದೆ. ಹಾಗೆ ಈ ಅಭಿವೃದ್ಧಿ ಒಂದು ದಿನ ನಾನು ಅವ್ರನ್ನ ಭೇಟಿ ಮಾಡಿ ಚರ್ಚಿಸಿದಾಗ ಶಾಸಕರನ್ನು ಬಳಸ್ಕೊಂಡು, ಸರ್, ದೇವರಾಜ ಅರಸು ನಿಗಮದ ಒಂದು 2-3 ಸೌಲಭ್ಯಗಳು ನಾವು ತಗೊಂಡಿದ್ದೀವಿ ಅಂತಕ್ಕಂಥ ಮಾತು ಹೇಳಿದರು. ಇದು ತುಂಬ ಒಳ್ಳೆಯ ಬೆಳವಣಿಗೆ. ಇದೇ ಬೆಳವಣಿಗೆಗಳು ಎಲ್ಲ ತಾಲೂಕುಗಳಲ್ಲೂ ಆಗಬೇಕು ಅಂತ ಹೇಳ್ತಾ ನಾರಾಯಣ ಗುರುಜಿಯನ್ನು ಅರ್ಥಪೂರ್ಣವಾಗಿ, ಸತ್ವಪೂರ್ಣವಾಗಿ ಹಾಗೂ ಅಭಿವೃದ್ಧಿಪೂರ್ಣವಾಗಿ ಮಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ತಾಲೂಕು ಸಂಘಗಳಿಗೆ ಮನವಿ ಮಾಡ್ತೇನೆ. ಸ್ನೇಹಿತರೆ, ಮುಂದುವರೆದು ಈಗ ರಾಷ್ಟ್ರೀಯ ಈಡಿಗರ ಮಹಾಮಂಡಳಿ, ಇನ್ನು ಮುಂದೆ ರಾಷ್ಟ್ರೀಯ ಈಡಿಗರ ಮಹಾಮಂಡಳಿ ಅನ್ನೋದನ್ನು REMM, REM ಜಿಲ್ಲಾ ಸಂಘ, ರೆಮ್ ಮಹಿಳಾ ಸಂಘ ಅನ್ನೋ ಹೆಸರಿನಲ್ಲಿ ನಾವಿನ್ನು ಕರೆಯಲ್ಪಡ್ತೇವೆ. ಈ ಸಂಘ ಬಂದಿದ್ದು ಆದಮೇಲೆ ನಾವು ಮೊನ್ನೆ ಏನು ನಮ್ಮ ವಿಡಿಯೋ ಮೆಸೇಜ್ ಕೊಟ್ಟಾದಮೇಲೆ ಬಹಳಷ್ಟು ತಾಲೂಕುಗಳಿಂದ ನಮಗೆ ಫೋನ್ಗಳು ಬಂತು, ನಾವು ಮಹಾಮಂಡಳಿಗೆ ಸೇರ್ತೀವಿ ಮಾಡ್ತೀವಿ ಅಂತ ಯುವಕರು. ಹಾಗೆ ಹನುಮಂತರಾಜ್ ಅವ್ರಿಗೂ ಬಂದಿದೆ, ಹಾಗೆ ಇವರು ಸ್ವಾಮೀಜಿಗಳಿಗೂ ಹೋಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಅವ್ರಿಗೆಲ್ಲರಿಗೂ ಆತ್ಮೀಯವಾಗಿ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮಾನ್ಯರೇ, ಈಗ ಯಾವ್ಯಾವ ತಾಲೂಕಿಂದ ನಮಗೆ ಮೆಸೇಜ್ ಬಂದಿದೆ ಅಂತಕ್ಕಂಥವ್ರ ಬಗ್ಗೆ ನಾವು ಮಾಹಿತಿಯನ್ನು ಪೂರ್ಣವಾಗಿ ಸಂಗ್ರಹಿಸಲಿಕ್ಕಾಗಿಲ್ಲ. ಸಲುವಾಗಿ ಈಗ 3 ಹೆಸರು ಮತ್ತು ಫೋನ್ ನಂಬರ್ಗಳನ್ನು ಈ ಸಂದರ್ಭದಲ್ಲಿ ನಾನು ಕೊಡ್ತಿದ್ದೀನಿ. ನೀವು ಅವ್ರಿಗೆ ಸಂಪರ್ಕಿಸಿ ನಿಮ್ಮ ಹೆಸರು, ವಿಳಾಸ, ದೂರವಾಣಿ ಸಂಖ್ಯೆ ಕೊಡಬೇಕು ಅಂತೇಳಿ ಮನವಿ ಮಾಡ್ತೇನೆ. ಮೊದಲು ನೀವು ಯಾರ್ಯಾರು ರಾಷ್ಟ್ರೀಯ ಈಡಿಗ ಮಹಾಮಂಡಳಿಗೆ ಸೇರಬೇಕು ಅಂತ ಬಯಸ್ತಾ ಇದ್ದೀರಾ, ಎಲ್ಲ ಯುವ ಮಿತ್ರರು, ನಿರುದ್ಯೋಗಿ ಮಿತ್ರರು, ನೀವೆಲ್ಲರೂ ಈ ಮೂವರನ್ನು ಸಂಪರ್ಕಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೊಡ್ತೇನೆ. ಮೊದಲನೇದಾಗಿ ರಂಗಸ್ವಾಮಿ ಅಂತೇಳಿ ಅಧ್ಯಕ್ಷರು, ಜಿಲ್ಲಾ ಘಟಕ. ಇವ್ರ ದೂರವಾಣಿ ಸಂಖ್ಯೆ 94489 14333. ಈ ಸಂಖ್ಯೆಯನ್ನು ಸಂಪರ್ಕಿಸ್ಬೋದು. ಹನುಮಂತರಾಜು ಅಂತೇಳಿ ಅಧ್ಯಕ್ಷರು, JJST, ಇವರು 89042 44434 ಈ ಸಂಖ್ಯೆಗಾಗಲಿ, ಅಥವಾ ಶ್ರೀಮತಿ ಪ್ರಭಾ ವಸಂತ್ 97380 48843 ಈ ಸಂಖ್ಯೆಗಾಗಲಿ. ಈ ಮೂವರಲ್ಲಿ ಯಾರಿಗಾದ್ರೂ ನೀವು ಸಂಪರ್ಕಿಸಿ ನಿಮ್ಮ ಹೆಸರು, ವಿಳಾಸ ಮತ್ತು ಇದನ್ನು ಕೊಡಬೇಕು ಅಂತ ಕೇಳ್ತೀನಿ. ಸ್ನೇಹಿತರೆ, ಈಗಾಗಲೇ ರಾತ್ರಿ ಸ್ವಾಮೀಜಿಗಳು ದಕ್ಷಿಣ ಆಫ್ರಿಕಾದಿಂದ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ರಾತ್ರಿ ಮೀಟಿಂಗನ್ನು ಸಹ ಮಾಡಿದ್ದಾರೆ. ಆ ಸಭೆಯಲ್ಲಿ ಎರಡು ಮಹತ್ವದ ವಿಷಯಗಳು ಚರ್ಚೆ ಆಗಿದೆ. ಒಂದು, ಅವರು ಜನವರಿಯಲ್ಲಿ ಕೈಗೊಳ್ತಾ ಇರ್ತಕ್ಕಂಥ ಪಾದಯಾತ್ರೆ ಬಗ್ಗೆ ಗುಲ್ಬರ್ಗಾದಿಂದ ಬೆಂಗಳೂರಿಗೆ, ಆ ವಿಷಯವಾಗಿ ಚರ್ಚೆ ಆಯಿತು. ಎರಡನೇದಾಗಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಒಂದು ಚಿಂತನ ಮಂಥನ ಮಾಡೋದ್ರ ಬಗ್ಗೆ 30/11/23 25, ಅಂದರೆ ಈ ನವೆಂಬರ್ ತಿಂಗಳ 30ನೇ ತಾರೀಕು ಚಿಂತನ ಮಂಥದ್ದು ನಿರ್ಣಯ ಆಗಿದೆ. ಹಾಗೆ ಅವರು ಜಿಲ್ಲೆಯಾದ್ಯಂತ ತಾಲೂಕುವಾರು ಪ್ರವಾಸ ಮಾಡಲಿಕ್ಕೆ ನಿರ್ಣಯ ಮಾಡಿದ್ದಾರೆ. ಅದನ್ನು 15ನೇ ತಾರೀಕಿನಿಂದ ತಾಲೂಕುವಾರು ಪ್ರಯಾಣ ಮಾಡ್ತಕ್ಕಂಥ, ಪ್ರವಾಸ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇರುತ್ತೆ. ಈ ಹಿನ್ನೆಲೆಯಲ್ಲಿ ತಾವುಗಳು ಹೆಸರುಗಳನ್ನು ನೋಂದಾಯಿಸಿಕೊಂಡ್ರೆ ಅವರ ಜೊತೆ ಪ್ರವಾಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗೂ ನಂತರ 30ನೇ ತಾರೀಕು ನಿಮ್ಮ ಹೆಸರುಗಳನ್ನು ಘೋಷಣೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಸ್ನೇಹಿತರೆ, ಈ ಚಿಂತನ ಮಂಥನ ಕಾರ್ಯಕ್ರಮ ಆದಮೇಲೆ ಜನವರಿಯಲ್ಲಿ ಅವ್ರು ಏನು ಪ್ರವಾಸ ಮಾಡ್ತಾ ಇದ್ದಾರೆ, ಅವತ್ತಿಗೆ 16 ಬೇಡಿಕೆಗಳನ್ನು ಇಟ್ಟು ಪ್ರವಾಸ ಮಾಡ್ತಾ ಇದ್ದಾರೆ. ಈ ಸರಿ ಏನು ಜನವರಿಯಲ್ಲಿ ಇಟ್ಕೊಂಡಿದ್ದಾರೆ, ಫೆಬ್ರವರಿ ಮಧ್ಯಕ್ಕೆ ಹೋದ್ಮೇಲೆ ಫೆಬ್ರವರಿ ಅಂತ್ಯದಲ್ಲಿ ರಾಜ್ಯ ಸರ್ಕಾರ ಬಡ್ಜೆಟ್ ಮಂಡಿಸ್ತಾ ಇದೆ. ಆ ಸಂದರ್ಭದಲ್ಲಿ ಅಭಿವೃದ್ಧಿ ನಿಗಮಕ್ಕೆ ಕನಿಷ್ಠ 200ರಿಂದ 300 ಕೋಟಿ ಹಣ ಪಡಿಬೇಕಂತಕ್ಕಂಥ ವಿಷಯ ಇದೆ. ಹಾಗೆ ಇನ್ನೂ ಕೆಲವಾರು ಅಂಶಗಳ ಬಗ್ಗೆ ಜನಾಂಗದ ಅಭಿವೃದ್ಧಿಗೆ ಅವರು ಕೈಗೊಳ್ಳುವವರಿದ್ದಾರೆ. ಇದಿಷ್ಟು ಹೇಳ್ತಾ ಇನ್ನು ಮೂರನೇ ವಿಷಯ ಸ್ನೇಹಿತರೆ, JP Jalappa charitable trust, ಇದನ್ನು ಇನ್ನು ಮುಂದೆ JJCT ಅಂತಕ್ಕಂಥ ಹೆಸರಿನಿಂದ ಕರೀತಾ ಇದ್ದೇವೆ. ಇದರ ಮುಖ್ಯ ಉದ್ದೇಶ ನಮ್ಮ ಜನಾಂಗದವರಿಗೆ, ಅರ್ಹರಿಗೆ ಸೌಲಭ್ಯಗಳನ್ನು, ಸೇವಾ ಸೌಲಭ್ಯಗಳನ್ನು ಒದಗಿಸಾಗಿದೆ. ಸ್ನೇಹಿತರೆ, ಈಗ ಮೊದಲನೆಯ ಸೇವಾ ಸೌಲಭ್ಯವನ್ನು ಈ ರೀತಿ ನಾವು ಪ್ರಕಟಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ಪತ್ರಿಕೆಗಳು ಬಂದಿದೆ. ಶ್ರೀಮತಿ ವಿಜಯಲಕ್ಷ್ಮಿ RL Jalappa education foundation ಅಂತಕ್ಕಂಥ ಒಂದು ಸಂಸ್ಥೆ, ಅಂದರೆ ಜಾಲಪ್ಪ ಸಾಹೇಬರು ಮಾಡಿರ್ತಕ್ಕಂಥ ಈ ಒಂದು ಸೇವಾ ಸಂಸ್ಥೆ ಸ್ಕಾಲರ್ಶಿಪ್ ಕೊಡೋದಕ್ಕೆ ನೋಟಿಫಿಕೇಷನ್ ಹಾಕಿದ್ದಾರೆ. ಈ ಸ್ಕಾಲರ್ಶಿಪ್ಪನ್ನು PUC ಓದೋರಿಗೆ, ITI ಓದೋರಿಗೆ, ಡಿಪ್ಲೊಮಾ ಓದೋರಿಗೆ, BA, BCom, BBA, BCA, BSc, BE, MA, MCom, MSc, MBA, MCA, MBBS ಈ ಕೋರ್ಸ್ಗಳವರು ಅಪ್ಲೈ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನೀವು ಅದನ್ನು ಆನ್ಲೈನ್ ಫಿಲ್ ಮಾಡಬೇಕು. ಒಂದು photo, SLC marks card, fees ಕಟ್ಟಿರ್ತಕ್ಕಂಥ ರಸೀದಿ, BPL card ಇದಕ್ಕಾಗಿ ಬಡತನ ರೇಖೆಗಿಂತ ಕೆಳಗಿರೋದು ತೋರಿಸೋದಕ್ಕಾಗಿ, ಆಧಾರ್ ಕಾರ್ಡ್ ವಾಸಸ್ಥಳ ದೃಢೀಕರಣಕ್ಕಾಗಿ 3 ವರ್ಷದ ಮಾರ್ಕ್ಸ್ ಕಾರ್ಡ್ ಕೇಳಿದ್ದಾರೆ. ಕಾರಣ ಅಲ್ಲಿ 3 ವರ್ಷದಿಂದ ನೀವು ತೆಗೆದುಕೊಂಡಿದ್ದರೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಿನ ಅಂಕ ಪಡೆದಿರಬೇಕು ಅನ್ನೋ ಒಂದು ನಿಯಮದಡಿ ಬೇಕಾಗ್ತಾ ಇದೆ. ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟು ಮತ್ತು ಬ್ಯಾಂಕ್ ಪಾಸ್ಬುಕ್, ಅವರು ಆನ್ಲೈನಲ್ಲಿ ನಿಮಗೆ ಹಣ ವರ್ಗಾವಣೆ ಮಾಡೋದ್ರಿಂದ ಇದು ಬೇಕಾಗುತ್ತೆ. ಇವಿಷ್ಟನ್ನು ನೀವು ರೆಡಿ ಮಾಡಿಕೊಂಡು ಸಲ್ಲಿಸಬೇಕು ಅಂತೇಳಿ ಮನವಿ ಮಾಡ್ತೀನಿ. ಒಂದು ವೇಳೆ ಆನ್ಲೈನಲ್ಲಿ ಸಲ್ಲಿಸಲಿಕ್ಕೆ ಗೊತ್ತಿಲ್ಲ ಅಥವಾ ತೊಂದರೆ ಇದೆ ಅಂತಕ್ಕಂಥ ಮಾಹಿತಿ ನಿಮ್ಮಲ್ಲಿ ಏನಾದರೂ ಇದ್ದರೆ, ದಯವಿಟ್ಟು ತಾಲೂಕು ಸಂಘದವರು ತಾಲೂಕುವಾರು ಅರ್ಜಿಗಳನ್ನು ಸಂಗ್ರಹಿಸಿ ನಮ್ಮ ಈಗಿನ ನಮ್ಮ JJCT ಅಧ್ಯಕ್ಷರಾದ ಹನುಮಂತರಾಜರವ್ರಿಗಾಗಲಿ ಅಥವಾ ಪ್ರಭಾ ಮೇಡಮ್ ಅವ್ರಿಗಾಗಲಿ ನೀವು ತಲುಪಿಸಿದರೆ, ನಾವೇ ಉಚಿತವಾಗಿ ಆನ್ಲೈನಲ್ಲಿ ಫೀಡ್ ಮಾಡೋದ್ರ ಮೂಲಕ ಈ ಕಾಪಿಗಳನ್ನು ಒಂದು ಸೆಟ್ ಮಾಡಿ ನಾವು ಸಂಬಂಧಪಟ್ಟ ಸೇವಾ ಸಂಸ್ಥೆಗೆ ತಲುಪಿಸೋದ್ರ ಮೂಲಕ ಉಚಿತ ಸೇವೆಯನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಇನ್ನೊಂದು 5-6 ತಿಂಗಳಲ್ಲಿ ಒಂದು ಕಚೇರಿಯನ್ನು ನಾವು ಮಾಡ್ತಾ ಇದ್ದೀವಿ. ಆ ಕಚೇರಿಯಲ್ಲಿ ಹನುಮಂತರಾಜು ಅವರೇ ಕಚೇರಿಯ ಒಂದು ಇದನ್ನು ದಾನವಾಗಿ ಕೊಡ್ತಾ ಇದ್ದಾರೆ. ನಾನು ಕಂಪ್ಯೂಟರ್ಸು, ಚೇರ್ಸು, ಟೇಬಲ್ಸ್ ಎಲ್ಲ ಕೊಡಲಿಕ್ಕೆ ಒಪ್ಪಿದ್ದೇನೆ. ಹೀಗೆ ಕೆಲವಾರು ಚೇರುಗಳು ಕೊಡಲಿಕ್ಕೆ ಕೆಲವರು ಒಪ್ಪಿದ್ದಾರೆ. ಈ ಎಲ್ಲವನ್ನು ನಾವು ಸಂಗ್ರಹಿಸುವ ಮೂಲಕ ಇನ್ನು ಮುಂದೆ ವ್ಯವಸ್ಥಿತವಾಗಿ ಸೇವೆಯನ್ನು ನಮ್ಮ ಕುಲ ಬಾಂಧವರಿಗೆ ಜಿಲ್ಲೆಯಾದ್ಯಂತ ಕೊಡಲಿಕ್ಕೆ ನಾವು ಸಿದ್ಧರಾಗ್ತಿದ್ದೀವಿ ಅಂತಕ್ಕಂಥ ಮಾಹಿತಿಯನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಈಗಲೂ ಆರಂಭ ಆಗಿದೆ. ಇನ್ನು ಮುಂದೆ ಯಾವುದೇ ಸರ್ಕಾರಿ ನೌಕರಿ ಅಪ್ಲೈ ಮಾಡಲಿಕ್ಕಿರ್ಬೋದು, ಸೌಲಭ್ಯಕ್ಕಾಗಿ ಅಪ್ಲೈ ಮಾಡೋದಿರ್ಬೋದು, ಇನ್ಯಾವುದೇ ಆನ್ಲೈನ್ ಅಪ್ಲೈನ ಉಚಿತವಾಗಿ ನಮ್ಮ ಸಂಸ್ಥೆಯಿಂದ ನಿಮಗೆ ಮಾಡಿಸಿ ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಸ್ನೇಹಿತರೆ, ಈಗ ಈ ಎರಡು ಸಂಸ್ಥೆಗಳ ಜವಾಬ್ದಾರಿಯನ್ನು ಹನುಮಂತರಾಜ್ ಅವರು ಒಪ್ಕೊಂಡಿದ್ದಾರೆ. ದಯವಿಟ್ಟು ನೀವು ಅವ್ರ ಮೂಲಕ ಸಂಪರ್ಕಿಸಿ ಸೌಲಭ್ಯ ಪಡ್ಕೋಬೇಕು ಅಂತ ಕೇಳ್ತಾ ಇದ್ದೀನಿ. ಈಗ ಮತ್ತೊಮ್ಮೆ ಅಂತ್ಯದಲ್ಲಿ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ನಮ್ಮ ಈ ಒಂದು ಸೇವಾ ಸೌಲಭ್ಯಗಳು ಅಥವಾ ಹೋರಾಟಗಳು ಯಾವುದೇ ವ್ಯಕ್ತಿ, ಸಂಘ ಸಂಸ್ಥೆಗಳಿಗಲ್ಲ ಅಂತ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ, ಜಿಲ್ಲಾ ಸಂಘದವರು ಏನಾದರೂ ತಪ್ಪು ತಿಳ್ಕೊಂಡಿದ್ದಾರೆ ಅಂತ ಅಂದರೆ ಅದನ್ನು ದಯವಿಟ್ಟು ನೀವು ಆ ಥರ ತಪ್ಪು ತಿಳ್ಕೊಳ್ಳೋದು ಬೇಕಿಲ್ಲ. ನಮ್ಮ ಈ ಹೋರಾಟದಲ್ಲಿ ತಾವು ಭಾಗವಹಿಸಿ ಪಾಲ್ಗೊಳ್ಳಿ ಮತ್ತು ಜನಾಂಗಕ್ಕಾಗಿ ಉಪಯೋಗವನ್ನು ಪಡ್ಕೊಳ್ಳುವಲ್ಲಿ ನಿಮ್ಮದು ಒಂದು ಸೇವೆಯನ್ನು ಸಲ್ಲಿಸಿ ಅಂತೇಳಿ ನಾನು ಜಿಲ್ಲಾ ಸಂಘದ ಎಲ್ಲ ಪದಾಧಿಕಾರಿಗಳಲ್ಲಿ, ಜಿಲ್ಲೆಯ ಎಲ್ಲ ಕುಲ ಬಾಂಧವರಲ್ಲಿ ಮನವಿ ಮಾಡ್ತಾ ನನ್ನ ಒಂದು ಈ ಚಿಕ್ಕ ಮನವಿಯ ಒಂದು ವಿಷಯವನ್ನು ಮುಗಿಸ್ತಾ ಇದ್ದೀನಿ. Thank you.